ಎಲ್ರಿಗೂ ನಮಸ್ಕಾರ. Welcome back to UTTAM PROPERTIES. ಸ್ನೇಹಿತರೆ, ನಾನಿವತ್ತೊಂದು ಜಮೀನ್ ಹತ್ರ ಬಂದಿದ್ದೀನಿ. ಈ ಜಮೀನು ಬಂದು ಟೋಟಲ್ ಆಗಿ 2 ಎಕರೆ ಮಾರಾಟಕ್ಕಿದೆ. ಈ ಜಮೀನಿಗೆ ದಾರಿದೇನು ಸಮಸ್ಯೆ ಇಲ್ಲ. ನಾವು ನಕಾಶೆ ರೋಡ್ ಮುಖಾಂತರ ಈ ಜಮೀನಿಗೆ ಬರಬೇಕಾಗುತ್ತೆ. ಈ ನಕಾಶೆ ರೋಡ್ ಬಂದು ಮಣ್ಣಿನ ರೋಡು, ಮೆಟ್ಲಿಂಗ್ ರೋಡು. ಸ್ನೇಹಿತರೆ, ನೀವಿಲ್ಲಿ ನೋಡ್ತಾ ಇದ್ರಲ್ವ, ಇದೇ ನಕಾಶೆ ರೋಡು. ಜಮೀನಿಗೆ ಅಟ್ಯಾಚ್ ಆಗಿರುವಂಥ ದಾರಿ ಇದು. ಇದು ಒಂದು ವಿಲೇಜಿಂದ ಇನ್ನೊಂದು ವಿಲೇಜ್ಗೆ ಕನೆಕ್ಟ್ ಆಗುತ್ತೆ. ಇದು ಆಲ್ಮೋಸ್ಟ್ ಒಂದು 20 ಫೀಟ್ ವೈಡ್ ಬರುತ್ತೆ. ಜಮೀನು ಶುರುವಿಂದ ಹಿಡಿದು ಎಂಡ್ವರೆಗೂ ನಿಮಗೆ ದಾರಿ ಅಟ್ಯಾಚ್ ಇದೆ. ಈ ಜಮೀನಿನ ಪಕ್ಕದಲ್ಲೇ ಅಟ್ಯಾಚ್ ಇರೋದ್ರಿಂದ ನಿಮಗೆ ದಾರಿದೇನು ಸಮಸ್ಯೆ ಇಲ್ಲ. ದಾರಿ ತುಂಬ ಚೆನ್ನಾಗಿದೆ. ನೀವು 2 ಕಿಲೋಮೀಟ್ರು ವಿಲೇಜಿಂದ ಬರಬೇಕಾಗುತ್ತೆ. ಈ ಜಮೀನು ಬಂದು Challakere ಯಿಂದ 35ರಿಂದ 36 ಕಿಲೋಮೀಟ್ರ್ ಆಗುತ್ತೆ. ಹಾಗೆ ಚಿತ್ರದುರ್ಗದಿಂದ 56 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಈ ಜಮೀನಿಗೆ ಟೋಟಲ್ ಆಗಿ 236 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಬನ್ನಿ, ಈ ಜಮೀನು ಹೇಗಿದೆ ಅಂತ ನಾವು ಮೊದಲನೇದಾಗಿ ನೋಡೋಣ. ಇದು ಟೋಟಲ್ ಆಗಿ 5 ಎಕರೆ ಇದೆ. ಇದರಲ್ಲಿ 2 ಎಕರೆ ಮಾತ್ರ ಸೇಲಿಗಿದೆ. ರೋಡ್ಗೆ ಅಟ್ಯಾಚ್ ಆಗಿರ್ತಕ್ಕಂಥ 2 ಎಕರೆ ಜಮೀನನ್ನ ಇವರು ಕೊಡ್ತಾ ಇದ್ದಾರೆ. ಇನ್ನು ಉಳಿದ 3 ಎಕರೆನ ಅವ್ರು ಹಾಗೆ ಇಟ್ಕೊಳ್ತಾರೆ. ಅವ್ರಿಗೆ ದಾರಿನ ನಾವು ಬಿಟ್ಕೊಡ್ಬೇಕಾಗತ್ತೆ. ಈ ಜಮೀನು ಬಂದು ಸ್ನೇಹಿತರೆ ಆಲ್ಮೋಸ್ಟು ಸ್ಕ್ವೇರ್ ಶೇಪಲ್ಲೇ ಬರುತ್ತೆ. ನೀವು 2 ಎಕರೆನ 11 ಸ್ಕೆಚ್ಚಲ್ಲಿ ನಾವು ಕಟ್ ಮಾಡಿದರೆ ನಿಮಗೆ ಆಲ್ಮೋಸ್ಟ್ ಸ್ಕ್ವೇರ್ ಶೇಪೇ ಬಂದ್ಬಿಡುತ್ತೆ. ಇದು ಜಮೀನಿನ ಉದ್ದ ಮತ್ತು ಅಗಲ ಎರಡೂ ಸೇಮೇ ಬರುತ್ತೆ ಆಲ್ಮೋಸ್ಟು. ಈ ಜಮೀನಿನ ಅಗಲ ಆಲ್ಮೋಸ್ಟ್ ಒಂದು 200 ಫೀಟ್ ಬರುತ್ತೆ ಸ್ನೇಹಿತರೆ. ಉದ್ದ ಇದು 11 ಸ್ಕೆಚ್ ಕಟ್ ಮಾಡಿದಾಗ ಆಲ್ಮೋಸ್ಟು ಎಷ್ಟು ಎಕ್ಸಾಕ್ಟಾಗಿ ಬರುತ್ತೆ ಅಂತ ಗೊತ್ತಾಗುತ್ತೆ. ಯಾಕಂದರೆ ಇದು 5 ಎಕರೆನಲ್ಲಿ 2 ಎಕರೆ ಮಾತ್ರ ಸೇಲ್ಗಿರುವಂಥ ಜಮೀನು. ಪ್ಯೂರ್ ರೆಡ್ ಸಾಯಿಲ್ ಇದೆ ಈ ಜಮೀನು. ಮಣ್ಣು ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದರಲ್ಲಿ ಕಲ್ಲು ಮುಳ್ಳು ಆ ಥರ ಏನೂ ಇಲ್ಲ, ತಗ್ಗು ದಿಪ್ಪ ಆ ಥರ ಏನೂ ಇಲ್ಲ. ಫ್ಲ್ಯಾಟ್ ಆಗಿರುವಂಥ ಪ್ಯೂರ್ ರೆಡ್ ಸಾಯಿಲ್ ಇರುವಂಥ ಒಂದು 2 ಎಕರೆ ಜಮೀನಿದು. ಇದು ಚಿಕ್ಕದಾಗಿ ಚಕ್ಕವಾಗಿ ತುಂಬ ಚೆನ್ನಾಗಿದೆ. ಇದು ರೋಡ್ದಿಂದ ಏನೂ ಪ್ರಾಬ್ಲಮ್ ಇಲ್ಲ. ಈ ಜಮೀನು ಬಂದು Challakere ತಾಲೂಕು, Chitradurga District, ತಳಕು ಹೋಬಳಿಗೆ ಸೇರಿರುವಂಥ ಒಂದು ಜಮೀನು ಸ್ನೇಹಿತರೆ. ಈ ಜಮೀನಿನ ಮಾಲೀಕರು ತಮ್ಮ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮಿಂದ ಈ ಜಮೀನನ್ನು ಮಾರಾಟ ಮಾಡಲಿಕ್ಕೆ ಹೇಳಿದ್ದಾರೆ. ನಾನು ಅವಾಗಲೇ ಹೇಳಿದಾಗೆ 2 ಎಕರೆ ಮಾತ್ರ ಈ ಜಮೀನು ಸೇಲಿಗಿರೋದು. ಇದು ಜನರಲ್ ಪ್ರಾಪರ್ಟಿ, ಹಾಗೆ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ.
ವಿಲೇಜಿಂದ 2 ಕಿಲೋಮೀಟರ್ ಆಗುತ್ತೆ. ನೀವೇನಾದರೂ ಒಂದು ಚಿಕ್ಕದಾಗಿ ಚೊಕ್ಕವಾಗಿ ತೋಟ ಮಾಡ್ಕೊಳ್ಳೋರಿಗೆ ಇದೊಂದು ಒಳ್ಳೆ ಜಮೀನು. ನಾವು ಬೇರೆಯವ್ರ ಜಮೀನು ಮುಖಾಂತರ ಬಂದು ಬೇರೆಯವ್ರ ಜಮೀನನ್ನ ದಾಟಬೇಕು ಅನ್ನೋ ಹಾಗಿಲ್ಲ. ಇದು ನಕಾಶೆ ರೋಡು, ಒಂದು ವಿಲೇಜಿಂದ ಇನ್ನೊಂದು ವಿಲೇಜ್ಗೆ ಕನೆಕ್ಟ್ ಆಗಿರುವಂಥ ರೋಡು. ನಿಮಗೆ ದಾರಿದು ಏನು ಸಮಸ್ಯೆನೇ ಬರಲ್ಲ. ನಾವು ದಾರಿಯಿಂದ ಕೆಳಗಡೆ ಇಳಿತಾ ಇದ್ದಾಗೆ ಈ ಜಮೀನು ಸಿಗುತ್ತೆ. ಇದು ಖಾಲಿ ಜಮೀನಾಗಿರೋದ್ರಿಂದ ನೀವು ಬೋರು ಮತ್ತು ತಂತಿ ಬೇಲಿ ವ್ಯವಸ್ಥೆನ ಮಾಡಿಸ್ಕೋಬೇಕಾಗತ್ತೆ ಸ್ನೇಹಿತರೆ. ನೀವು ಹೊರಗಡೆಯಿಂದ ಬಂದಾಗ ನೀವು ಮೊದಲನೇದಾಗಿ ಮಾಡಬೇಕಾಗಿರೋ ಕೆಲಸ ಈ ಜಮೀನಿಗೆ ತಂತಿ ಬೇಲಿ ವ್ಯವಸ್ಥೆ ಮಾಡ್ಕೋಬೇಕು, ದುರಸ್ತಿ ಮಾಡಿಕೊಂಡು. ಎರಡನೇದು, ನೀವೇನಾದರೂ ಇನ್ವೆಸ್ಟ್ಮೆಂಟ್ ಪರ್ಪಸ್ ಆಗಿ ನೋಡ್ತಾ ಇದ್ದರೆ ಈ ತಂತಿ ಬೇಲಿ ಮಾಡ್ಕೊಂಡು ಕೈ ಬಿಡೋದು ಉತ್ತಮ. ಹಾಗೆ ಏನಾದರೂ ನೀರಾವರಿ ಮಾಡ್ತೀವಿ ಅನ್ನೋರಿಗೆ ನೀವು ತಂತಿ ಬೇಲಿ ವ್ಯವಸ್ಥೆ ಮಾಡಿಕೊಂಡು ಬೋರು ಮತ್ತು ಕರೆಂಟಿನ ವ್ಯವಸ್ಥೆ ಅಂದರೆ TC ಅಂತ ಹೇಳ್ತೀವಲ್ಲ, ಇದನ್ನು ಮಾಡಿಕೊಂಡು ನೀವು ಇಮ್ಮಿಡಿಯೇಟಾಗಿ ಕೃಷಿ ಚಟುವಟಿಕೆಗಳನ್ನ ನೀವು ಸ್ಟಾರ್ಟ್ ಮಾಡ್ಕೋಬೋದು. ಭೂಮಿ ತುಂಬ ಚೆನ್ನಾಗಿದೆ. ಈ ಜಮೀನಿನ ಹಿಂಭಾಗದಲ್ಲಿ ಆಲ್ರೆಡಿ ಬೋರ್ ಹಾಕಿಸ್ಕೊಂಡು ನೀರಾವರಿ ವ್ಯವಸ್ಥೆನ ಮಾಡಿದ್ದಾರೆ. LT line ಜಮೀನಿನ ಹಿಂಭಾಗದಲ್ಲೇ ಇದೆ. ನೀವೇನಾದರೂ ಸ್ವಂತಕ್ಕೆ TC ಮಾಡ್ಕೋಬೇಕಂದ್ರೆ ಒಂದು 2ರಿಂದ 3 ಕಂಬ ಬಂದರೆ ನಿಮಗೆ ಸೆಲ್ಫ್ TC ಮಾಡ್ಕೊಳ್ಳಿಕ್ಕೆ LT line ಹತ್ರನೇ ಇದೆ. ಜಮೀನು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೀವೇನಾದರೂ ಕೋಳಿ ಫಾರಂ ಮಾಡ್ತೀವಿ ಕಮರ್ಷಿಯಲ್ ಆಗಿ ಅನ್ನೋರ್ಗೂ ಸೆಟ್ ಆಗುತ್ತೆ. ಬೋರ್ ಹಾಕ್ಸ್ಕೊಂಡು ನೀರಿನ ವ್ಯವಸ್ಥೆ ಮಾಡಿಕೊಂಡು ನಾವು ಒಂದು ಒಳ್ಳೆ ತೋಟ ಕಟ್ತೀವಿ ಅನ್ನೋರ್ಗೂ ಈ ಭೂಮಿ ತುಂಬ ಚೆನ್ನಾಗಿದೆ. ಇನ್ನು ಈ ಜಮೀನಿನ ಪ್ರೈಸ್ ಬಂದು 1 ಎಕರೆಗೆ 15 ಲಕ್ಷ ಹೇಳ್ತಿದ್ದಾರೆ ಸ್ನೇಹಿತರೆ. ವ್ಯಾಪಾರಕ್ಕೆ ಕುತ್ಕೊಂಡಾಗ ಸ್ವಲ್ಪ Negotiable ಆಗುತ್ತೆ ಅಂತ ಹೇಳಿದರೆ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನನಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್.